ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ, ಅದ್ರ ಜೊತೆಗೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದೆ. ಈ ಈರುಳ್ಳಿಗೆ ಏನು ರೇಟ್ ಇರಬಹುದು ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಶುಂಠಿ ಬೆಲೆ ನಾವು ನೋಡೋದಾದರೆ ಶುಂಠಿ ಬೆಲೆ ಕೂಡ ಜಾಸ್ತಿನೇ ಇದೆ. ಸೊ ಏನು ನೀವು ಒಂದು ಟೂ ಮಂತ್ಸಿಂದ ನೋಡ್ತಾ ಇದ್ದೀರಲ್ವಾ, ರೇಟು ಜಾಸ್ತಿನೇ ಇದೆ ಶುಂಠಿ ಬೆಲೆ ಇವತ್ತು ಕೂಡ. ಅದ್ರ ಜೊತೆಗೆ ಬೆಳ್ಳುಳ್ಳಿ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡಿದ್ದೀವಿ, ನೀವು ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಹಾಗೆಯೇ ಎವ್ರಿ ಡೇ ಅಂತಲೇ ಇವತ್ತು ಕೂಡ ಆಲೂಗಡ್ಡೆ ವಿಡಿಯೋಗಳನ್ನ ಕೂಡ ಹಾಕಿದ್ವಿ, ನೀವು ಅದನ್ನು ಕೂಡ ಚೆಕ್ ಮಾಡಬೇಕಾಗತ್ತೆ. ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಆ್ಯಂಡ್ ವಿಡಿಯೋ ಕೊನೆಯಲ್ಲಿ ನಾವು ಸೈಜ್ ವೈಸ್ಗಳ ಮೇಲೆ ರೇಟನ್ನು ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date six nine two thousand twenty five ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನಗೆ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಆಲೂಗಡ್ಡೆಗೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಆಲೂಗಡ್ಡೆ ರೇಟ್ ಆಗಿದೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಡೌಟ್ ಇದ್ದರೆ ಕಾಲ್ ಮಾಡಬಹುದು, ಕನ್ಫರ್ಮ್ ಮಾಡ್ಕೊಳ್ಬಹುದು. ಇದು ಇವತ್ತಿನ ದಿನದಲ್ಲಿ ನಡೀತಿರುವಂತಹ ಆಲೂಗಡ್ಡೆ ರೇಟು. ಆ್ಯಂಡ್ ನೀವು ಯಾವುದೇ ಹಳ್ಳಿಯಲ್ಲಿದ್ರೂ ನೀವು ನಿಮ್ಮ ಮೊಬೈಲ್ನ ಓಪನ್ ಮಾಡಿಬಿಟ್ಟು ನಮ್ಮ ಚಾನಲ್ನ ನೇಮ್ ಹಾಕಿ ನೀವು ಸರ್ಚ್ ಮಾಡಿದ್ರೂ ಸಿಗತ್ತೆ, ಅಥವಾ ನೀವು ನಮ್ಮ ಮೊಬೈಲ್ ನಂಬರ್ ಹಾಕಿ ಸರ್ಚ್ ಮಾಡಿದ್ರೂ ಸಿಗತ್ತೆ, ಅಥವಾ ಟುಡೇ ಆನಿಯನ್ ಮಾರ್ಕೆಟ್ ಅಥವಾ ಟುಡೇ ಪೊಟ್ಯಾಟೊ ಮಾರ್ಕೆಟ್ ಅಂತ ಹಾಕಿ ಸರ್ಚ್ ಮಾಡಿದ್ರೂ ಸಿಗತ್ತೆ. ನೋಡಬಹುದು, ಹನ್ನೊಂದು ಹನ್ನೆರಡು ರೂಪಾಯಿಗೆ ನಿಮಗೆ ಒಳ್ಳೆ ಆಲೂಗಡ್ಡೆ ಸಿಗ್ತಾ ಇದೆ, ಫ್ರೆಶ್ ಆಗಿರುವಂಥ ಆಲೂಗಡ್ಡೆ ಸಿಗ್ತಾ ಇದೆ. ಸೊ ಇದು ಇವತ್ತಿನ ಮಾರ್ಕೆಟ್ನ ರೇಟು ಈ ರೀತಿ ಇದೆ, ನೋಡಬಹುದು. ಏನೇ ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಹದಿಮೂರು ರೂಪಾಯಿಗೆ ನಿಮಗೆ ಕೂಡ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಎಷ್ಟು ಫ್ರೆಶ್ ಆಗಿದ್ದಾವೆ ಅಂತ ಹೇಳಿ ನೀವೇ ಗಮನಿಸಬೇಕಾಗತ್ತೆ. ಆ್ಯಂಡ್ ಇದು ಇವತ್ತಿನ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನಿಮಗೆ ಮೊದಲೇ ಹೇಳಿದೆ, ಹದಿನೈದು ಹದಿನಾರು ಅಥವಾ ಹನ್ನೆರಡು ಹದಿಮೂರು ಈ ಯಾವುದೇ ರೇಟಲ್ಲಿ ನೀವು ತಗೊಂಡ್ರು ಇವತ್ತು ಫ್ರೆಶ್ ಆಗಿದೆ ಆಲೂಗಡ್ಡೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ ನೋಡಿ. ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಹೋಲ್ಸೇಲ್ ರೇಟಲ್ಲಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸಿಗ್ತಾ ಇದೆ. ಸೊ ಯಾರೆಲ್ಲ ಬೇಕು ಅಂದವರು ಇದ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಹದಿನೇಳು ರೂಪಾಯಿ ಒಂದು ಕೆ ಜಿ ಸಿಗ್ತಾ ಇದೆ. ಸೊ ಇದು ನೋಡ್ಬೋದು ನೀವು, ಒಂದು ಕ್ವಿಂಟಲ್ ಬೇಕು ಅಥವಾ ಐವತ್ತು ಕೆ ಜಿಯ ಬ್ಯಾಗ್ ಬೇಕು, ನೀವು ಯಾವುದೇ ಯಾವ ರೀತಿಯಲ್ಲಿ ಬೇಕು ನೀವು ನೋಡಿಕೊಂಡು ತೊಗೊಂಡು ಹೋಗ್ಬೋದು. ನಿಮಗೆ ಕಂಫರ್ಟೇಬಲ್ ಆಗಿರುವಂತಹ ರೇಟಲ್ಲಿ ನೀವು ತೊಗೊಂಡು ಹೋಗಬಹುದು. ನೋಡಬಹುದು, ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಬಿಗ್ ಸೈಜಲ್ಲಿ ಇರುವಂತಹ ಆಲೂಗಡ್ಡೆ ಇದೆ ನೋಡಬಹುದು. ಅದರಲ್ಲಿ ಇದರಲ್ಲಿ ಸೈಜ್ ಮಿಕ್ಸ್ ಇದೆ, ಆದ್ರೂ ಕೂಡ ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಒಳ್ಳೆ ರೇಟಿಗೆ ಸಿಗ್ತಾ ಇದೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ಇದರಲ್ಲಿ ಡೌಟ್ ಇದ್ದರೆ ಇದು ಈ ತಕ್ಷಣವೇ ಕಮೆಂಟ್ ಕೂಡ ಮಾಡಬಹುದು. ಜೊತೆಗೆ ಈ ಆಲೂಗಡ್ಡೆ ಬೆಳೆದಿದ್ದರೆ ಕಮೆಂಟ್ ಮಾಡಿ, ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಆ್ಯಂಡ್ ಯಾವ ಊರು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಹದಿನೆಂಟು ರೂಪಾಯಿ, ಹತ್ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ಇದೆ. ಅಂದರೆ ಯಾವ ರೀತಿ ಸೈಜು ಮತ್ತು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಫ್ರೆಶ್ ಆಗಿದ್ದಲ್ಲಿ ಒಳ್ಳೆ ರೇಟೇ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇದನ್ನು ರೈತರು ತುಂಬ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ನೋಡಬಹುದು, ಶು ಆಲೂಗಡ್ಡೆ ರೇಟು ಚೆನ್ನಾಗೇ ಇದೆ, ನಿಮಗೆ ಅಂತ ಏನು ಇವತ್ತು ಕಡಿಮೆ ಇಲ್ಲ. ಬಟ್ ಅದೇ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಶ ಆಲೂಗಡ್ಡೆ ಬೆಳೆದಿರುವಂಥವರು ಈ ತಕ್ಷಣವೇ ನೀವು ಕೂಡ ಮಾರ್ಕೆಟ್ಗೆ ತರ್ಬೋದು. ಆ್ಯಂಡ್ ನಾಳೆ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ. ನಾಳೆ ಸಂಡೇ ಆಗಿರೋದ್ರಿಂದ ಯಶವಂತಪುರ ಮಾರ್ಕೆಟು ರಜೆ ಇದೆ. ನಿನ್ನ ಸೋಮವಾರ ಯಶವಂತಪುರ ಮಾರ್ಕೆಟ್ ಓಪನ್ ಆಗುತ್ತೆ. ನಾಳೆ ಯಾವುದೇ ಕಾರಣಕ್ಕೂ ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋಕ್ಕೆ ಹೋಗಬೇಡಿ. ರೈತರು ತುಂಬ ದೂರದಿಂದ ಹಳ್ಳಿಯಿಂದ ಬರೋರು ಯೋಚನೆ ಮಾಡ್ಕೊಂಡು ಬನ್ನಿ. ನಾಳೆ ಶ ಭಾನುವಾರ ಆಗಿರೋದ್ರಿಂದ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ. ಆ್ಯಂಡ್ ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿ ಬೆಳ್ಳುಳ್ಳಿಗೆ ಐವತ್ತು ರೂಪಾಯಿ ಸಾರಿ ಐವತ್ತೈದು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಸೈಜ್ಗಳನ್ನ ನೀವು ನೋಡಬೇಕಾಗತ್ತೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ, ನೋ ನೋಡಿಕೊಂಡು ನೀವು ತಗೊಂಡು ಹೋಗಬಹುದು. ಇದು ಅರವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಅರವತ್ತೈದು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಯಾರೆಲ್ಲ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಆ್ಯಂಡ್ ಗ್ರಾಹ ರೈತರು ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಇವತ್ತಿನ ದಿನದ ರೇಟು ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನಿಮಗೇನಾದರೂ ಬೆಳ್ಳುಳ್ಳಿ ರೇಟು ಕಡಿಮೆ ಅಂತ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಕ ಇವತ್ತು ಬೆಳ್ಳುಳ್ಳಿ ರೇಟು ಕಡಿಮೆ ಇದೆ ಅಥವಾ ಜಾಸ್ತಿ ಆಗಿದ್ದರೂ ಕೂಡ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ಇದು ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇವತ್ತಿನ ಮಾರ್ಕೆಟ್ನ ರೇಟು ಇದಾಗಿದೆ, ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ. ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇದು ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ. ಆ್ಯಂಡ್ ನಿಮಗೆ ಬೇಕಾದರೆ ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇದು ಎಂಬತ್ತೈದು ರೂಪಾಯಿಗೆ ಒಂದು ಕೆ ಜಿ ಇದೆ. ಒಂದು ಕ್ವಿಂಟಲ್ಗೆ ನಿಮ್ಗೆ ಎಷ್ಟು ಬೇ ಎಷ್ಟಾಗತ್ತೆ ಅಂತ ಹೇಳಿ ನೋಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಐವತ್ತು ಕೆ ಜಿಯ ಬ್ಯಾಗ್ ಕೂಡ ಸಿಗತ್ತೆ. ನಿಮಗೆ ಯಾವ ರೇಟ್ ರೇಟಲ್ಲಿ ಬೇಕು, ಯಾವ ಕ್ವಾಲಿಟಿಯಲ್ಲಿ ಬೇಕು ಆ್ಯಂಡ್ ಯಾವ ಸೈಜ್ ಬೇಕು ಅನ್ನೋದನ್ನ ನೀವು ಫಸ್ಟ್ ಏನು ಕನ್ಫರ್ಮ್ ಮಾಡಿದ್ರೆ ಸೊ ನಮ್ಮ ಕಡೆಯಿಂದ ಅದನ್ನು ನಿಮಗೆ ಸಹಾಯ ಮಾಡ್ತಾರೆ. ಅದಕ್ಕೆ ನಿಮ್ಗೆ ಬೇಕು ಇಲ್ಲ ನಾವು ಬರೋಕ್ಕಾಗಲ್ಲ ಯಶವಂತಪುರ ಮಾರ್ಕೆಟ್ಗೆ ಅಂದರೆ ನಾವು ಕೂಡ ನಿಮ್ಮ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತೀವಿ.
ಬೆಂಗಳೂರು ಒಳಗಡೆ ನೀವು ಯಾವುದೇ ಜಾಗದಲ್ಲಿದ್ರೂ ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ನಿಮಗೆ ರೈತರಾಗಿದ್ದರೆ ನಿಮ್ಮ ನಾವು ತರೋಕ್ಕಾಗಲ್ಲ, ನಮಗೆ ಗಾಡಿಗಳಿಲ್ಲ, ನಮಗೆ ಕಷ್ಟ ಆಗ್ತಿದೆ, ಹಳ್ಳಿಗಳಿಂದ ಬರಬೇಕು ಅನ್ನೋದಿದ್ದರೆ ಗಾಡಿಗಳ ಸಹಾಯ ಕೂಡ ನಾವೇ ಮಾಡ್ತೀವಿ. ನೀವು ಯಾವುದೇ ಊರಲ್ಲಿದ್ದರೂ ಪರವಾಗಿಲ್ಲ, ಗಾಡಿಗಳನ್ನ ಕಳಿಸ್ಕೊಡ್ತೀವಿ. ನೀವು ನೀವು ಅಲ್ಲಿ ಲೋಡ್ ಮಾಡ್ಕೊಂಡು ಬಂದರೆ ಸಹಿ. ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡಿಕೊಂಡು ಡ್ಯಾಮೇಜ್ ಇದ್ದರೆ ಎತ್ತಾಕೊಂಡು ನೀಟಾಗಿ ನೀವು ತಗೊಂಡು ಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿಮಗೆ ಆಗ ರೈತರಿಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ಬೆಳ್ಳುಳ್ಳಿ ಬೆಳೆದಿರುವಂಥ ರೈತರು ಎಷ್ಟು ಕ್ವಿಂಟಲ್ ಬೆಳೆದಿದ್ದೀವಿ ಅಂತ ಬೆಳೆದಿದ್ದೀರಾ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ ನೋಡಬಹುದು. ಶುಂಠಿ ನೋಡ್ಬೋದು, ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ ನೋಡ್ಬೋದು. ಎಲ್ಲಿಂದ ಎಲ್ಲಿಗೆ ಜಂಪ್ ಆಗತ್ತೆ ಅಂತ ಹೇಳ್ಬಿಟ್ಟು. ಅದೇ ನಿಮಗೆ ಈರುಳ್ಳಿಲಿ ಈ ರೀತಿ ಜಂಪ್ ಆಗಲ್ಲ. ನಿಮಗೆ ಹದಿಮೂರು ರೂಪಾಯಿ ಇದ್ದರೆ ನೆಕ್ಸ್ಟು ಹದಿನಾಲ್ಕು ಹದಿನೈದು ಇದೇ ರೇಂಜಲ್ಲಿರುತ್ತೆ. ಬಟ್ ಇಲ್ಲಿ ನೋಡಬಹುದು ಹದಿಮೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಇದ್ದರೆ ಶುಂಠಿಗೆ ಡೈರೆಕ್ಟಾಗಿ ನಲ್ವತ್ತು ರೂಪಾಯಿಗೆ ಜಂಪ್ ಆಯಿತು ನೋಡಬಹುದು. ಇದೇ ರೀತಿ ಇದಕ್ಕೆ ಹೇಳೋದು ಶುಂಠಿ ರೇಟ್ ಇವಾಗ ಜಾಸ್ತಿ ಆಗಿದೆ ಅಂಥೇಳಿ. ಈಗ ನೋಡಿ, ನಾನು ನಲ್ವತ್ತು ರೂಪಾಯಿಂದ ಐವತ್ತಾರು ರೂಪಾಯಿಗೆ ಜಂಪ್ ಆಯಿತು. ಅದಕ್ಕೆ ನೋಡ್ಬೋದು ಎಷ್ಟು ರೇಟ್ ಜಾಸ್ತಿ ಆಗಿದೆ ಇವಾಗ ಶುಂಠಿ ರೇಟು ಅನ್ನೋದು. ಐವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ ಐದು ಸಾವಿರದ ಆರುನೂರು ರೂಪಾಯಿ ಆಗತ್ತೆ. ಸೊ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ. ಶುಂಠಿ ರೇಟ್ ಕಡಿಮೆನೇ ಆಗಿಲ್ಲ, ಒನ್ ಟು ಡಬ್ಬಲ್ ಇದೆ ನೋಡ್ಬೋದು. ಐವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇದು ಎಷ್ಟು ದಿನಕ್ಕೆ ಇದೇ ರೇಟು ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಯಾವಾಗ ಸಡನ್ನಾಗಿ ಕಡಿಮೆ ಆಗಬಹುದು ಅನ್ನೋದು ಗೊತ್ತಿಲ್ಲ. ನೋಡ್ಕೊಳ್ಳಿ, ರೈತರು ಇದನ್ನು ಮೈನಾಗಿ ಗಮನಿಸಬೇಕಾಗತ್ತೆ. ಇದು ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಆರು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಅದೇ ನಿಮ್ಗೆ ಅರವತ್ತು ಕೆ ಜಿ ಬ್ಯಾಗು ಬೇಕು ಅಂದರೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಅಂದರೆ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರದ ಆರುನೂರು. ನಿಮಗೆ ಒಂದೇ ಸರ್ತಿ ಒಂದು ಕ್ವಿಂಟಲ್ ಕಣ್ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಬೇಕಾದರೆ ನೀವು ಅರವತ್ತು ಕೆ ಜಿಯ ಬ್ಯಾಗ್ ಕೂಡ ನೀವು ಯಶವಂತಪುರ ಮಾರ್ಕೆಟಿಂದ ತಗೊಂಡು ಹೋಗಬಹುದು. ಇದು ಅರವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಆರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ನೋಡಬಹುದು. ಫ್ರೆಶ್ ಆಗಿರುವಂತಹ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಶುಂಠಿ ಬೆಳೆದಿದ್ದೀರಲ್ಲ, ಇದು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಈ ತಕ್ಷಣನೇ ನೀವು ಕೂಡ ಮಾರ್ಕೆಟಿಗೆ ತರಬೇಕಾಗತ್ತೆ. ನಿಮಗೂ ಕೂಡ ಒನ್ ಟು ಡಬ್ಬಲ್ ರೇಟೇ ಸಿಗತ್ತೆ. ಈ ಶುಂಠಿ ಬೆಳೆದಿದ್ದ ಬೆಳೆದಿರುವಂತಹ ರೈತರು ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ವ, ಆ ರೀತಿ ಆಗಿಬಿಟ್ಟಿದೆ. ಅದೇ ನಮ್ಮ ಈರುಳ್ಳಿ ಬೆಳೆದಿರೋರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಬಟ್ ಶುಂಠಿ ಬೆಳೆದವರಿಗಂತೂ ಇವಾಗಂತೂ ಫುಲ್ಲು ಅವ್ರು ಖುಷಿಯಲ್ಲಿದ್ದಾರೆ. ಯಾಕಂದರೆ ಮೂವತ್ತು ಮೂವತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವಾಗ ಇದು ಅದೇ ಶುಂಠಿಗೆ ಅರವತ್ತು, ಅರವತ್ತೈದು, ಅರವತ್ತಾರು, ಅರವತ್ತ್ಮೂರು ಈ ರೇಂಜಲ್ಲಿ ನಡೀತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಶುಂಠಿ ಬೆಳೆದಿರುವಂತಹ ರೈತರು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ನೀವು ಯಾವುದೇ ಹಳ್ಳಿಲಿದ್ರೂ ಪರವಾಗಿಲ್ಲ, ಎಷ್ಟೇ ಹಳ್ಳಿಲಿದ್ರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಹಾಗೆಯೇ ನೀವು ಶುಂಠಿ ತರಬೇಕಾದ್ರೆ ಅಥವಾ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಯಾವುದೇ ಒಂದು ವಸ್ತುನ ನೀವು ತರಬೇಕಾದ್ರೆ ಯಶವಂತಪುರ ಮಾರ್ಕೆಟ್ಗೆ, ಹಳ್ಳಿಯವರಿಗೆ ನಾನು ಹೇಳ್ತಿರೋಂಥದ್ದು, ನಿಮಗೆ ಯಾವುದೇ ರೀತಿಯ ನಿಮ್ಮ ಆಸ್ತಿ ಪತ್ರ ಆಗಿರ್ಬೋದು ಅಥವಾ ಆರ್ ಟಿ ಸಿ ಆಗಿರ್ಬೋದು, ಆ ರೀತಿ ಯಾವುದು ಬೇಡ. ನೀವು ಡೈರೆಕ್ಟಾಗಿ ನೀವು ಬೆಳೆದಿರುವಂತಹ ಬೆಳೆನ ಸೈಜ್ ವೈಸ್ಗಳನ್ನ ಮಾಡಿಕೊಂಡು ಒಂದೊಳ್ಳೆ ರೇ ಗ್ರೇಡಿಂಗ್ ಮಾಡಿಕೊಂಡು ನೀವು ತಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗತ್ತೆ. ಇದು ನೀವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ರೈತರು ನೀವು ನಮ್ಗೆ ಕಷ್ಟ ಆಗತ್ತೆ ಅಥವಾ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ ಅಂತ ಅಂತಲೂ ನೀವೇನು ಭಯ ಬೀಳೋದು ಬೇಡ. ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರೂ ಕೂಡ ನಾವು ನಿಮ್ಮ ಜೊತೆ ಮಾತಾಡ್ತೀವಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಈರುಳ್ಳಿ ಬೆಳೆದಿರುವಂತಹ ರೈತರು ತುಂಬಾ ಕಾಯ್ತಾ ಇರ್ತೀರಾ, ಈರುಳ್ಳಿ ರೇಟ್ ಜಾಸ್ತಿ ಆಗಿರ್ದ್ಯಾ ಅಂತ ಹೇಳ್ಬಿಟ್ಟು ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಏಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಏಳ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಏಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಕಡಿಮೆ ರೇಟಿಂದನೇ ಶುರುವಾಗ್ತಾ ಇದೆ ಈರುಳ್ಳಿ ಬೆಲೆ. ಆ್ಯಂಡ್ ನೋಡಬಹುದು, ಡ್ರೈ ಇದೆ ಆ್ಯಂಡ್ ಜೊತೆಗೆ ಡಬಲ್ ಪತ್ತಿ ಕೂಡ ಇದೆ, ಡ್ಯಾಮೇಜ್ ಆಗಿಲ್ಲ ನೋಡಬಹುದು. ಇದು ಕೂಡ ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಈರುಳ್ಳಿ ರೇಟು ಇದಾಗಿದೆ. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಇದು ಒಂಬೈನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಕೇವಲ ಒಂಬತ್ತು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ. ಅದೇ ನೀವು ಇದನ್ನು ತಗೊಂಡೋಗಿ ಇಟ್ಬಿಟ್ಟು ನಿಮ್ಮ ಒಂದು ನಿಮಗೆ ಒಂದು ರೇಟಿಗೆ ನೀವು ಮಾರಬಹುದು. ಅದಕ್ಕೆ ಹೇಳ್ತಿರೋದು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ವ್ಯಾಪಾರನ ಶುರು ಮಾಡಿದ್ರೆ ಒಳ್ಳೆಯ ಒಂದು ವ್ಯಾಪಾರ ಮಾಡಬಹುದು ಅಂತ ಹೇಳ್ಬಿಟ್ಟು. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತಿರೋರು ಇದನ್ನು ಶುರು ಮಾಡಬಹುದು. ಒಂಬತ್ತು ರೂಪಾಯಿಗೆ, ಎಂಟು ರೂಪಾಯಿ, ಒಂಬತ್ತು ರೂಪಾಯಿಗೆ ಒಳ್ಳೆ ಈರುಳ್ಳಿ ಸಿಗ್ತಾ ಇದೆ. ಇವಾಗ ಒಳ್ಳೆ ಡ್ರೈ ಆಗಿರುವಂಥ ಈರುಳ್ಳಿ, ಚೆನ್ನಾಗಿರುವಂಥ ಈರುಳ್ಳಿ ಸಿಗ್ತಾ ಇದೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಸುರಿತಾ ಇದ್ದಾರೆ, ಅದರಲ್ಲೂ ಕೂಡ ನಿಮಗೆ ಡ್ಯಾಮೇಜ್ ಕಾಣಿಸ್ತಾ ಇಲ್ಲ ನೋಡಬಹುದು. ಇದು ಹದಿನೇಳು ರೂಪಾಯಿ ಕೆ ಜಿ, ಸಾರಿ ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರು ಮುಖ್ಯವಾಗಿ ಗಮನಿಸಬೇಕಾಗತ್ತೆ, ರೇಟನ್ನು ಗಮನಿಸಬೇಕಾಗತ್ತೆ, ಎಲ್ಲಿಂದ ಶುರುವಾಗ್ತಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನಾವೇನು ಸೈಜ್ ವೈಸ್ಗಳ ಮೇಲೆ ರೇಟ್ ನಾವು ಮೆನ್ಷನ್ ಮಾಡಿರ್ತೀವಲ್ವ, ಅದನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಇದರಲ್ಲಿ ನಾವು ಏನೇ ರೇಟ್ ಹೇಳಿದ್ರು ಅಲ್ಲಿ ನಿಮಗೆ ಫೈನಲ್ ಆಗುತ್ತೆ, ಅದೇ ರೇಟೇ ಫೈನಲ್ ಆಗುತ್ತೆ ಇವತ್ತಿನ ದಿನದ್ದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ, ಸೈಜ್ಗಳು ಕೂಡ ಬಿಗ್ ಸೈಜಲ್ಲೇ ಇದ್ದಾವೆ, ಆದರೆ ರೇಟ್ ಮಾತ್ರ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದಕ್ಕೆ ರೈತರಿಗೆ ಕಷ್ಟ ಆಗ್ತಿದೆ ಇವಾಗ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಗ್ರಾಹಕರು ಬೇಗ ಬೇಗ ಬಂದು ಕೊಂಡ್ಕೊಂಡು ಹೋಗ್ತಾರೆ, ಯಾಕಂದರೆ ಕಡಿಮೆ ರೇಟ್ ಇದೆ, ಒಳ್ಳೆ ಫ್ರೆಶ್ ಆಗಿರುವಂತಹ ಈರುಳ್ಳಿ ಸಿಗತ್ತೆ. ಇದೇ ನಿಮಗೆ ಬೇರೆ ಟೈಮಲ್ಲಾಗಿದ್ದರೆ ಜಾಸ್ತಿ ರೇಟ್ ಆಗಿ ಇರ್ತಿತ್ತು, ಬಟ್ ಇವಾಗ ಕಡಿಮೆ ರೇಟಿಗೆ ಒಳ್ಳೆ ಈರುಳ್ಳಿ ಸಿಗ್ತಾ ಇದೆ ಅಂದರೆ ಯಾರು ತಾನೇ ಬಿಡ್ತಾರೆ ಹೇಳಿ, ಎಲ್ಲರೂ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಒಳ್ಳೆ ರೇಟೇ ಇದೆ ಹೌದು, ಬಟ್ ರೈತರಿಗೆ ಈ ರೇಟಲ್ಲಿ ಅವ್ರಿಗೆ ಮಾರೋಕ್ಕೆ ಕಷ್ಟ ಆಗತ್ತೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅವ್ರು ಹಾಕಿರುವಂತಹ ಖರ್ಚು ಕೂಡ ಅವ್ರಿಗೆ ಸಿಗಲ್ಲ, ಆ ರೇಂಜಲ್ಲಿದೆ ಇವಾಗ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರೋಂಥದ್ದು ತುಂಬ ಲಾಸ್ ಆಗ್ತಾ ಇದೆ ಆ್ಯಂಡ್ ತುಂಬ ಜನ ಹೊಲದಲ್ಲೇ ಬಿಡ್ತಾ ಇದ್ದೀವಿ ಈರುಳ್ಳಿನ ಅನ್ನೋದು. ತುಂಬಾ ಕಮೆಂಟ್ಸ್ಗಳು ಮತ್ತು ಕಾಲ್ಸ್ಗಳು ಬರ್ತಾ ಇರೋಂಥದ್ದು, ನಾವು ಹೊಲದಲ್ಲೇ ಬಿಡ್ತಾ ಇದ್ದೀವಿ, ರೇಟ್ ಏನು ಅಂತ ಏನೂ ಇಲ್ಲ, ಸುಮ್ಮನೆ ನಾವು ಕಿತ್ತರೂ ಮತ್ತು ಅವರು ಕಿತ್ತವರಿಗೂ ಕೊಡಬೇಕಾಗತ್ತೆ, ನೆಕ್ಸ್ಟು ತಗೊಂಡು ಬಂದಿರುವಂತಹ ಗಾಡಿಗಳಿಗೂ ಕೊಡಬೇಕಾಗತ್ತೆ, ಎಲ್ಲದಕ್ಕೂ ತುಂಬಾ ವೇಸ್ಟ್ ಆಗುತ್ತೆ, ನಾವು ಬೇಡ ಕೀಳೋದೇ ಬೇಡ ಅಂತ ಇದ್ದೀವಿ ಮೇಡಮ್ ಅಂತಲೇ ತುಂಬ ಜನ ಕಾಲ್ಸು ಮತ್ತು ಕಮೆಂಟ್ ಮಾಡ್ತಾ ಇದ್ದೀರಾ. ನೋಡಿ ಸರ್, ಇವಾಗ ರೇಟು ಈ ರೇಟ್ ಇದೆ. ನಾನು ನಿಮಗೆ ಹೇಳ್ತಿರೋಂಥದ್ದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು. ಇವಾಗ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಹದಿನಾರು ಹದಿನೇಳು ಈ ರೇಟ್ ಈ ರೇಂಜಲ್ಲೇ ಟಾಪ್ ರೇಟ್ ನಡೀತಾ ಇದೆ. ನಿಮಗೆ ಈ ರೇಟ್ ಓಕೆ, ನಾವು ತಂದು ಮಾರ್ತೀವಿ ಅನ್ನೋದಾದರೆ ನೀವು ಯಾವುದೇ ಹಳ್ಳೀಲಿದ್ದರೂ ತಂದು ಮಾರಬಹುದು. ಇಲ್ಲ ನಮಗಿದು ಲಾಸ್ ಆಗತ್ತೆ, ತುಂಬ ಲಾಸ್ ಆಗತ್ತೆ ಅಂದರೆ ನೀವು ಯೋಚನೆ ಮಾಡಿ. ಯಾಕಂದರೆ ನೀವು ತುಂಬ ಕಷ್ಟಪಟ್ಟು ಅಥವಾ ಸಾಲ ಮಾಡಿ ಏನೋ ಒಂದು ಮಾಡಿ ನಾವು ತಂದು ಮಾರ್ತೀವಿ, ರೇಟ್ ಸಿಗತ್ತೆ ಅನ್ನೋದು ನಾವು ಪಕ್ಕ ಪರ್ಟಿಕ್ಯುಲರಾಗಿ ಇಲ್ಲ ಇದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಹೋಗುತ್ತಂತ ಸುಳ್ಳು ಹೇಳಕ್ಕೆ ಬರಲ್ಲ. ಏನು ರೇಟ್ ಹೋಗುತ್ತೋ ಅವತ್ತಿನ ದಿನದ ರೇಟ್ ಏನಿರುತ್ತೋ ಅದನ್ನೇ ನಾವು ನಿಮಗೆ ತಿಳಿಸ್ಕೊಡ್ತಿರೋಂಥದ್ದು. ಇದು ಯಾವುದೇ ರೀತಿಯ ಮತ್ತು ಹಳೆ ವಿಡಿಯೋಗಳು ಅಲ್ಲ, ಇವತ್ತಿನ ದಿನದ್ದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟನ್ನೇ ನಿಮಗೆ ನಾವು ತೋರಿಸ್ತಿರೋಂಥದ್ದು. ನಿಮಗೆ ಡೌಟ್ ಇದ್ದರೆ ನೀವೇ ಡೈರೆಕ್ಟಾಗಿ ಮಾರ್ಕೆಟ್ಗೆ ಬಂದು ಒಂದು ಸರ್ತಿ ಚೆಕ್ ಮಾಡ್ಕೊಳ್ಬಹುದು. ಯಾಕಂದರೆ ನಮ್ಮ ವೀಡಿಯೋಗಳಲ್ಲಿ ನಿಮಗೇನಾದರೂ ಡೌಟ್ ಅನಿಸಿದ್ರೆ ಅಥವಾ ನೀವು ಕಮೆಂಟ್ ಮೂಲಕ ತಿಳಿಸ್ಬಹುದು, ಕಾಲ್ ಮಾಡಿ ಕೇಳಬಹುದು. ನಿಮ್ಗೆ ಯಾವುದೇ ಒಂದು ರೀತಿಲಾದ್ರು ನಿಮ್ಮ ಡೌಟನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ ಮತ್ತು ದಾಸನಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸ್ನ ನೋಡ್ತಿರುವಂಥದ್ದು. ಅದರಲ್ಲಿ ಯಶವಂತಪುರಕ್ಕೆ ಮಾರ್ಕೆಟ್ಗೆ ಬಂದಿರುವಂತಹ arrivals onion fifty one thousand two seventeen bags ಬಂದಿದೆ and potato fifty sorry twenty five thousand one sixty bags ಬಂದಿದೆ and garlic two thousand nine forty bags ಬಂದಿದೆ, ಜಿಂಜರ್ ಫೈವ್ ತರ್ಟಿ ಬ್ಯಾಗ್ಸ್ ಬಂದಿದೆ. ಇದರಲ್ಲಿ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಈರುಳ್ಳಿ ನೋಡ್ಬೋದು, ಐವತ್ತೊಂದು ಸಾವಿರದ ಇನ್ನೂರ ಹದಿನೇಳು ಬ್ಯಾಗ್ಸ್ ಬಂದಿದೆ. ಸೊ ನಿಮಗೆ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸ್ ಕೂಡ ಜಾಸ್ತಿ ಬಂದಿದೆ, ಹಾಗಾಗಿನೇ ರೇಟು ಇದೇ ರೇಟಲ್ಲೇ ಹೋಗ್ತಾ ಇದೆ, ರೇಟ್ ಏನೂ ಚೇಂಜಸ್ ಆಗ್ತಾ ಇಲ್ಲ. ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬಂದು ಬರ್ತಾ ಇದೆ, ಬಟ್ ರೇಟ್ ಏನು ಚೇಂಜಸ್ ಆಗ್ತಾ ಇಲ್ಲ. ಇದು ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ತುಂಬ ಡ್ರೈ ಆಗಿರುವಂತಹ ಮಾಲ್ ಕೂಡ ಇವಾಗ ಮಾರ್ಕೆಟಿಗೆ ಬರ್ತಾ ಇಲ್ಲ. ಅವತ್ತು ಇವಾಗೇನು ರೀಸೆಂಟಾಗಿ ಕಿತ್ತವರು ಹೇಗೆ ತರ್ತಾರಲ್ವ ಅದೇ ರೀತಿಯೇ ಇರುತ್ತೆ. ಸೊ ಹಾಗಾಗಿ ಕೂಡ ಕಡಿಮೆ ರೇಟಿಗೆ ಇವಾಗ ಮಾರ್ಕೆಟ್ನಲ್ಲಿ ನಡೀತಿರೋಂಥದ್ದು. ನೀವು ಹಳೆ ಅಂದರೆ ಒಂದು ಸ್ವಲ್ಪ ದಿನ ಇಟ್ಟಿರುವಂತಹ ಅದು ಸ್ಟೋರ್ ಮಾಡಿರುವಂಥವರು, ಅದರ ಜೊತೆಗೆ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಏನಾದ್ರು ತಂದರೆ ತಂದರೆ ನಿಮಗೆ ಒಳ್ಳೆ ರೇಟೇ ಹೋಗುತ್ತೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯಿನ್ ಆದರೆ ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲಲ್ಲಿ ವಿಡಿಯೋಗಳು ಸಿಗತ್ತೆ, ನೋಡೋಕ್ಕೆ ಸಿಗತ್ತೆ ಅನ್ನೋದಕ್ಕೆ ಒಂದು ಚಿಕ್ಕದಾಗಿರುವಂತಹ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀವಿ, ನೋಡಬಹುದು. ಇದು ನಿಮ್ಮ ನೀವು ನಿಮ್ಮ ಮೊಬೈಲ್ನಲ್ಲಿ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯಿನ್ ಆದರೆ ಎವ್ರಿ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆಲ್ಲ ಇದೇ ರೀತಿ ಸೇಮ್ ವಿಡಿಯೋಗಳು ನಿಮಗೂ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ರೇಟ್ ಕೂಡ ಮೆನ್ಷನ್ ಮಾಡಿರ್ತೀವಿ ಆ್ಯಂಡ್ ವೀಡಿಯೋಗಳು ಕೂಡ ಬರ್ತಾ ಇರ್ತವೆ, ನೀವು ನೋಡಬಹುದು.
ಗ್ರಾಹಕರಾಗಿದ್ದರೆ ಆ ತಕ್ಷಣವೇ ಕಾಲ್ ಮಾಡಿ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು ಯಾವ ರೇಟಲ್ಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ನಮಗೆ ಬೇಕು ಅನ್ನೋದನ್ನ ನೀವು ಫಸ್ಟೇ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಲೇಟಾಗಿ ನೀವು ಕಾಲ್ ಮಾಡಿದ್ರೆ ಅವತ್ತಿನ ದಿನ ಸ್ಟಾಕು ಖಾಲಿಯಾಗಿರ್ಬಹು ಖಾಲಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಮಾರ್ನಿಂಗ್ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿರೋದು ಮತ್ತು ಒಳ್ಳೆ ರೇಟಲ್ಲಿ ನಿಮಗೂ ಕೂಡ ನಾವು ಎತ್ತಿಡಬಹುದು, ಕೊಂಡು ಕೊಂಡಿಟ್ಟಿರಬಹುದು. ನಿಮಗೆ ಬರೋಕ್ಕಾಗಿಲ್ಲ ಮಾರ್ಕೆಟ್ಗೆ ಅಂದರೆ, ಆ್ಯಂಡ್ ನೀವು ಲೇಟಾಗಿ ಬಂದು ನಾವು ಪಿಕ್ ತಗೊಂಡು ಹೋಗ್ತೀವಿ ಅಂತಲೂ ಕೂಡ ನೀವು ಲೇಟಾಗಿಯೇ ಬಂದು ನೀವು ಕಲೆಕ್ಟ್ ಮಾಡಿಕೊಂಡು ಹೋಗಬಹುದು. ಆ್ಯಂಡ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸೈಜ್ ವೈಸ್ಗಳ ಮೇಲಿನ ರೇಟ್ ನೋಡೋಣ. ಅದರ ಅದ್ರ ಜೊತೆಗೆ ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತು, ಮಹಾರಾಷ್ಟ್ರ ಆನಿ ಆನಿಯನ್ಗೆ ಏನು ರೇಟ್ ನಡೀತು ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಟೋಟಲ್ ಅರೈವಲ್ಸು ನೀವು ನೋಡಿದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ಸಮಥಿಂಗ್ ಎಲ್ಲ ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಆನಿಯನ್ನು ಟೋಟಲು ಫಾರ್ಟಿ ಪರ್ಸೆಂಟ್ ಮಾತ್ರನೇ ಅರೈವಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ನಿನ್ನೆ ಉಳಿದಿರುವಂಥ ಸಿಕ್ಸ್ಟಿ ಪರ್ಸೆಂಟ್ ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ವಿಜಯಪುರ ಓಲ್ಡ್ ಆನಿಯನ್ಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಮಿಕ್ಸಲ್ಲಿ ಇರುವಂತಹ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ನಮ್ಮ ಕರ್ನಾಟಕದ ಒಳಗಡೆನೆ ಟೋಟಲ್ಲು ಇಪ್ಪತ್ತು ಸಾವಿರ ಬ್ಯಾಗ್ಸ್ ಬಂದಿದೆ. ಮತ್ತು ಬೇರೆ ಆ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋದಾದರೆ, ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸಲ್ಲಿ ಇರುವಂತಹ ಈರುಳ್ಳಿಗೆ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಇವತ್ತು ಆ ಇಪ್ಪತ್ತು ಸಾವಿರ ಬ್ಯಾಗ್ಸಲ್ಲಿ ಅದರಲ್ಲಿ ನಿಮಗೆ ಬಿಗ್ ಸೈಜು ಅಥವಾ ಕ್ವಾಲಿಟಿಗಳನ್ನ ನೋಡ್ಕೊಂಡು ತಂದಿರುವಂತಹ ಈರುಳ್ಳಿನೇ ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ಬಂದಿದೆ. ಉಳಿದಿರುವಂತಹ ಎಂಬತ್ತು ಪರ್ಸೆಂಟು ಮಿಕ್ಸ್ ಇದೆ ಮತ್ತು ಡ್ಯಾಮೇಜ್ ಇದೆ. ಸೊ ಅದಕ್ಕೆ ನಿಮ್ಗೆ ಹೇಳ್ತಿರೋದು ಮಿಕ್ಸು ಮತ್ತು ಡ್ಯಾಮೇಜ್ ತಂದಲ್ಲಿ ಕಡಿಮೆ ರೇಟಿಗೆ ಹೋಗುತ್ತೆ. ನೀವು ಎಲ್ಲಿ ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟಿಗೆ ಹೋಗುತ್ತೆ. ಇವತ್ತು ಟೋಟಲ್ ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ಒಳ್ಳೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಬಂದಿರುವಂತಹ ಈರುಳ್ಳಿ. ಅದರಲ್ಲಿ ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿಗೆ ನೋಡೋಣ. ಆ್ಯಂಡ್ ಮತ್ತು ನಿಮ್ಗೆ ಕರ್ನಾಟಕದ ಈರುಳ್ಳಿ ಟಾಪ್ ರೇಟು ಸಾವಿರದ ಏಳ್ನೂರು ರೂಪಾಯಿ ಮಾತ್ರನೇ ನಡೀತಿರೋದು. ಇದನ್ನು ಮುಖ್ಯವಾಗಿ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಆ್ಯಂಡ್ ಇವಾಗ ಮಹಾರಾಷ್ಟ್ರ ಈರುಳ್ಳಿ ಅರವತ್ತು ಪರ್ಸೆಂಟ್ ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಒನ್ ಟೂ ಲಾಟ್ಗೆ ಇಪ್ ಇಪ್ಪತ್ತೊಂದು ರೂಪಾಯಿಂದ ಇಪ್ಪತ್ತ್ಮೂರು ರೂಪಾಯಿ ತನಕ ಹೋಗಿದೆ. ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಗೊಲ್ಟಿ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಗು ಈರುಳ್ಳಿಗೂ ಏಳ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ನೋಡಿದ್ರಲ್ವ, ಇದಿಷ್ಟು ಸೈಜ್ ವೈಸ್ಗಳ ಮೇಲಿನ ರೇಟು. ಸೊ ಇದರಲ್ಲಿ ನಿಮಗೆ ಇವತ್ತಿನ ಮಹಾರಾಷ್ಟ್ರ ಆನಿಯನ್ನ ಟಾಪ್ ರೇಟ್ ನೋಡೋದಾದರೆ ಇಪ್ಪತ್ತೊಂದು ರೂಪಾಯಿಂದ ಇಪ್ಪತ್ತ್ಮೂರು ರೂಪಾಯಿ ತನಕ ನಡೀತಿದೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಮಹಾರಾಷ್ಟ್ರ ಆನಿಯನ್ನ ಟಾಪ್ ರೇಟು. ನಮ್ಮ ಕರ್ನಾಟಕದ ಆನಿಯನ್ಗೆ ಬರೀ ಹದಿನೇಳು ರೂಪಾಯಿ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟು.
ಸೊ ಇದನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಆ್ಯಂಡ್ ಯಾರೆಲ್ಲ ರೈತರು ನೀವು ಬೆಳೆದಿರುವಂತಹ ಬೆಳೆನ ತಂದರೆ ನಿಮಗೆ ಹೇಗೆ ನೀವು ಒಳ್ಳೆ ರೇಟ್ ಬೇಕು ಅಂದ್ರೂ ಸಾವಿರದ ಐನೂರು ರೂಪಾಯಿ ತನಕ ಟಾಪ್ ರೇಟ್ ಹೋಗುತ್ತೆ. ಅಂದರೆ ನೀವು ಸ್ವಲ್ಪ ಡ್ರೈ ಆಗಿಲ್ಲ ಅಥವಾ ಬಿಗ್ ಸೈಜಲ್ಲೇ ಇದ್ದಾವೆ ಅಂದ್ರೂ ಸಾವಿರ ರೂಪಾಯಿಂದ ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ ತನಕ ಟಾಪ್ ರೇಟ್ ಹೋಗೇ ಹೋಗುತ್ತೆ. ಯಾರೆಲ್ಲ ರೈತರು ನೀವು ತರಬೇಕು ಅಂತಿದ್ದೀರಲ್ವ, ನೀವು ತಂದರೆ. ಆ್ಯಂಡ್ ಒಳ್ಳೆ big size, over big size ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ತಂದರೆ ಸಾವಿರದ ಏಳ್ನೂರು ರೂಪಾಯಿ ಟಾಪ್ ರೇಟ್ ನಡೆಯುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಇದರಲ್ಲಿ ಚೇಂಜಸ್ ಇಲ್ಲ. ಇದರಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಈ ತಕ್ಷಣ ನೀವು ಕಮೆಂಟ್ ಮಾಡಬಹುದು. ಹಾಗಾದರೆ ಹಾಗೆಯೇ ಅದ್ರ ಜೊತೆಗೆ ನಾನೇನಾದರೂ ತಪ್ಪಾಗಿ ಮಾತಾಡಿದ್ರು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಅದ್ರ ಜೊತೆಗೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡ್ಬಹುದು ನಾನು ತಪ್ಪು ಮಾತಾಡಿದ್ದಲ್ಲಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ, ಅದನ್ನು ಮುಖ್ಯವಾಗಿ ನೀವು ನೋಡ್ಕೊಳ್ಬೇಕಾಗತ್ತೆ. ಎವ್ರಿ ಸಂಡೇ ರಜೆ ಇರುತ್ತೆ. ನೀವು ಮತ್ತೆ ಸೋಮವಾರನೇ ಯಶವಂತಪುರ ಮಾರ್ಕೆಟ್ಗೆ ಬರಬೇಕಾಗತ್ತೆ. ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.